ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಇದು ಬುಧವಾರದ ವ್ಲಾಗು. ಈ ದಿನ ನಮ್ಮೂರಲ್ಲಿ ಜಾತ್ರೆ ಸ್ಟಾರ್ಟ್ ಆಗಿದೆ. ಅಂದರೆ ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಜಾತ್ರೆ. ಸೊ ಈಗ ಹಬ್ಬ ಇರೋದ್ರಿಂದ, ಅಂದರೆ ಜಾತ್ರೆ ಅಂದರೆ ಹಬ್ಬದ ವಾತಾವರಣನೇ ಅಲ್ವಾ, ಹಂಗಾಗಿ ಹಬ್ಬ ಅಂತ ಹೇಳಿದ್ದು ಇರೋದ್ರಿಂದ ಈಗ ಕುರಿ ಮರಿಗೆ ಮೇವಿರಲಿಲ್ಲ. ಹಂಗಾಗಿ ನಮ್ಮ ಮನೆಯವ್ರ ಫ್ರೆಂಡ್ ತೋಟಕ್ಕೆ ಬಂದಿರೋದು ನಾವು. ಬೆಳಿಗ್ಗೆನೇ ಎದ್ಬಿಟ್ಟು ನಾನು, ಚಿಂಟು ಮತ್ತು ಮಾನ್ವಿಕು, ನಮ್ಮ ಮನೆಯವ್ರು ನಾಲ್ಕು ಜನನೂ ಬಂದ್ವಿ. ಸೊ ಹುಲ್ಲೆಲ್ಲ ಕೊಯ್ಕೊಂಡೋಗಿ ಕುರಿ ಮರಿಗೆ ಮೇವು ಹಾಕ್ಬಿಟ್ಟು ಆಮೇಲೆ ಮನೆ ಕೆಲಸ ಎಲ್ಲ ಮಾಡಿ ಬಂದಿದ್ದೀನಾಗ್ಲೇ. ಈಗ ಸ್ನಾನವನ್ನು ಮಾಡ್ಕೊಂಡು ಮತ್ತೆ ರೆಡಿಯಾಗಿ ಪೂಜೆಗೆ ಹೋಗ್ಬೇಕಷ್ಟೇ. ಹಾಗೆ ಈ ವಿಡಿಯೋದಲ್ಲಿ ನಮ್ಮೂರಿಗೆ ದೇವ್ರ ಶಾಪ ಇದೆ ಅಂತ ಹೇಳ್ಬಿಟ್ಟು ತಮ್ಲೈನಲ್ಲಿ ಇಟ್ಟಿದ್ದೀನಲ್ಲ, ಸೊ ಅದು ನಿಜ. ನಾನು ಅದು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ ಹೋಗ್ತಾ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆಗ ಅರ್ಥ ಆಗುತ್ತೆ ಏನು ಶಾಪ, ಏನು ದೇವ್ರು ಹೆಂಗೆ ಶಾಪ ಕೊಟ್ಟ ನಮ್ಮೂರಿಗೆ ಅನ್ನೋದೆಲ್ಲ ಸ್ಟೋರಿ ಹೇಳ್ತೀನಿ ನಿಮಗೆ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಆಗ ಸರ್ಚ್ ಮಾಡೋ ಕೆಲಸ ಇರೋಲ್ಲ ನನ್ನ ಚಾನಲ್ನ, ಡೈರೆಕ್ಟಾಗಿ ನಾನು ವ್ಲಾಗ್ಸ್ ಅಪ್ಲೋಡ್ ಮಾಡ್ದಂಗೆಲ್ಲ ನಿಮ್ಮ ಮೊಬೈಲ್ಗೆ ಬರ್ತಾ ಇರುತ್ತೆ. ಸೊ ಹಂಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ತುಂಬ ಜನ ಲೈಕ್ ಮಾಡ್ತಾ ಅಂದರೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇಲ್ಲ. ಸೊ ಹಂಗಾಗಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈಗ ನೋಡಿ, ಇದು ನಮ್ಮ ಮನೆ ಫ್ರೆಂಡು ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಅಂದರೆ ಹಸುಗಳು ತಗೊಂಡು ವ್ಯವಸಾಯದ ಕೆಲಸ ಎಲ್ಲ ಮಾಡ್ತಾಯಿದ್ರು. ಇದನ್ನೆಲ್ಲ ಕಳೆ ತೆಗಿತಾ ಇದ್ರಲ್ಲ, ಅದಕ್ಕಾಗಿ ನಾವಿಲ್ಲಿ ಬಂದ್ವಿ ಹುಲ್ಲೆಲ್ಲ ಕೊಯ್ಕೊಂಡು. ನಾನು ಕೊಯ್ದೆ, ಅದು ನಮ್ಮ ಮನೆಯವ್ರು ವೀಡಿಯೋ ಮಾಡಿಲ್ಲ, ಆಮೇಲೆ ನಮ್ಮ ಮನೆಯವರೇ ಕೊಯ್ದಿದ್ದಾರೆ ಅಂತಂದು ಹೇಳ್ಬಿಟ್ಟು ಆಮೇಲೆ ಕಾಮೆಂಟ್ ಮಾಡಬೇಡಿ. ಇಲ್ಲ ನಾನು ಕೊಯ್ದೆ, ಆವಾಗ ನಮ್ಮ ಮನೆಯವ್ರು ಇಲ್ಲಿ ಮಾತಾಡ್ತಾಯಿದ್ರು. ಹಂಗಾಗಿ ನಾನು ಬೇಗ ಬೇಗ ಒಂದು ಹತ್ರ ಕೊಯ್ದು ಇಟ್ಟೆ. ಆಗಲೇ ನಮ್ಮ ಮನೆಯವ್ರು ಬಂದುಬಿಟ್ಟು ಅವ್ರು ಕೊಯ್ದರು. ನಾನು ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಅವರು ಊಟ ಅಂದರೆ ತೋಟದ ಓನರು ಊಟ ತಂದು ಕೊಟ್ಟಿದ್ರು ಇವ್ರಿಗೆ ಟಿಫನ್ನು, ಇದರಿಂದ ಯಾವುದು ಹೋಟ್ಲಿಂದ. ಅವ್ರು ತಿಂದುಬಿಟ್ಟು ಇನ್ನೂ ಜಾಸ್ತಿ ಇತ್ತು, ಅದಕ್ಕೆ ನಮಗೆ ಕೊಟ್ಟರು ತಿನ್ನಿರಿ ಅಂತ ಹೇಳ್ಬಿಟ್ಟು ಅದಕ್ಕೆ ನಾವು ತಿಂತಾಯಿದ್ದೀವಿ. ನಾನು, ಮಾನ್ವಿಕು ಮತ್ತು ಚಿಂಟು ಮೂವರು ತಿಂದ್ವಿ, ನಮ್ಮ ಮನೆಯವ್ರು ತಿನ್ನಲಿಲ್ಲ. ಸೊ ತಿಂದುಬಿಟ್ಟು ಈಗ ಹೋಗ್ಬಿಟ್ಟು ಫಸ್ಟು ಜಾತ್ರೆ ಒಳಗೆ ಹೋಗಬೇಕು, ಅಂದರೆ ಪೂಜೆ ಮಾಡಬೇಕು ಇವತ್ತು. ಸೊ ಹಾಲಿನ ಅಭಿಷೇಕ ಇದೆ ಮುಕ್ಕಣ್ಣನ ಗುಂಡಿನ ಮೇಲೆ. ಸೊ ಹಂಗಾಗಿ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಆದಷ್ಟು ನಿಮಗೆಲ್ಲ ಶೇರ್ ಮಾಡ್ತಾ ಇರ್ತೀನಿ ಒಂದೊಂದಾಗಿ. ನಾವು ಪ್ರತಿದಿನ ಒಂದು ಅಂದರೆ ನಾಲ್ಕು ದಿನ ಮೂರು ದಿನ ಜಾತ್ರೆ ಇರುತ್ತೆ, ಎಲ್ಲ ದಿನದ್ದು ವೀಡಿಯೋನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ.
ಸೊ ಈಗ ನೋಡಿ, ರೈತರು ಈ ಥರ ಬಿಸಿಲಲ್ಲಿ ಕಷ್ಟಪಡ್ತಾ ಇರ್ತಾರೆ. ನಿಜವಾಗ್ಲೂ ತುಂಬ ನೋವು ಅನಿಸುತ್ತೆ ನೋಡಿದ್ರೆ. ಯಾಕಂದರೆ ಅವರು ಮಾಡಿರೋ ಕೆಲಸಕ್ಕೆ, ಅವರು ಪಟ್ಟಿರೋ ಕಷ್ಟಕ್ಕೆ ಬೆಲೆ ಸಿಕ್ಕಿದ್ರೆ ಅಂತೂ ಪರವಾಗಿಲ್ಲ, ಸಿಕ್ಕಿಲ್ಲ ಅಂದರೆ ಈ ಕಷ್ಟ ಎಲ್ಲ ವ್ಯರ್ಥ ಆಗುತ್ತೆ. ಉರಿ ಬಿಸಿಲಲ್ಲಿ ಕೆಲಸ ಮಾಡ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ಸೊ ನಮಗೆ ನೋಡೋರಿಗೆ ಗೊತ್ತಾಗಲ್ಲ, ಅಲ್ಲಿ ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ ಅದರ ಕಷ್ಟ ಹಿಂದೆ ಎಷ್ಟಿರುತ್ತೆ ಅಂತ. ಸೊ ಈಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಇದೆಲ್ಲ ನೋಡ್ಕೊಂಡು ಹೊರಟ್ವಿ. ಮನೆಗೆ ಹೋಗಿ ನಾನು ಸ್ನಾನ ಮುಗಿಸಿ ಈಗ ರೆಡಿಯಾಗಿದ್ದೀನಿ. ಮೊನ್ನೆ ನಿಮಗೆ ತೋರಿಸಿದ್ನಲ್ಲ ಸ್ಲೀವು, ಬಟರ್ಫ್ಲೈ ಸ್ಲೀವ್ ಅಂತಂದು ಹೇಳ್ಬಿಟ್ಟು, ನೋಡಿ ಇದೇ ವೇರ್ ಮಾಡಿರೋದು ನಾನು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಸ್ಲೀವ್ ತುಂಬ ಇಷ್ಟ ಆಯಿತು. ಸೊ ನಾನು ಒಳಗಡೆ ಸ್ಲೀವ್ ಥರ ಇಡ್ಸೀನಿ, ಮೇಲೆ ಫ್ಲೇಯರ್ ಒಂದೇ ಅಲ್ಲ, ಫ್ಲೋರಲ್ ಒಂದೇ ಅಲ್ಲ ಇಟ್ಟಿರೋದು, ಮೇಲೆ ಲೇಯರ್ ಒಳಗೆ ಆ ಸ್ಲೀವನ್ನು ಇಡ್ಸಿದ್ದೀನಿ. ಸೊ ಯಾಕಂದರೆ ಗಾಳಿಗೆ ಈ ಥರ ಓಡಾಡಬೇಕಾದ್ರೆ ಅದೆಲ್ಲ ಸ್ವಲ್ಪ ಮುಜುಗರ ಅನಿಸುತ್ತೆ. ಸ್ಲೀವ್ಲೆಸ್ ಹಾಕ್ಕೊಂಡು ಓಡಾಡೋಷ್ಟು ನನಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಸ್ವಲ್ಪ ಮುಜುಗರ ಆಗುತ್ತೆ, ಅದಕ್ಕೋಸ್ಕರ ಆ ಥರ ಇಡ್ಸಿದ್ದೀನಿ, ಸೇಫ್ಟಿಗಿರಲಿ ಅಂತ ಹೇಳ್ಬಿಟ್ಟು. ಈಗ ಮುಕ್ಕಣ್ಣನ ಗುಂಡು ಅಂದರೆ ಇದೆ ನೋಡಿ, ಇದ್ರ ಮೇಲೆ ದೇವರ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಇವತ್ತಿನ ದಿನ ಎಲ್ಲರೂ ಬಂದುಬಿಟ್ಟು ಈ ಥರ ಹಾಲಿನ ಅಭಿಷೇಕ ಮಾಡ್ಕೊಂಡು, ಪೂಜೆ ಮಾಡ್ಕೊಂಡು, ಮತ್ತು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಪಡ್ಕೊಂಡು ಹೋಗ್ತಾರೆ ಮನೆಗೆ. ಸೊ ನಮ್ಮೂರಿಗೆ ದೇವರ ಶಾಪ ಇದೆ ಅಂತ ಹೇಳಿದ್ನಲ್ಲ, ಸೊ ಅದು ನಿಜ. ನಾನು ಪ್ಲೈನಾಗೆ ಒಂದು ಅಂದರೆ ಲೆಂತಿಯಾಗಿ ಹೇಳೋ ಬದಲು ಸಿಂಪಲ್ಲಾಗಿ ಯಾವ ಥರ ಶಾಪ ಕೊಟ್ಟ ದೇವರು, ಯಾವ ಥರ ನಮ್ಮೂರಿಗೆ ಬಂದ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ನಿಮಗೂ ಅರ್ಥ ಆಗುತ್ತೆ, ಸೊ ನೋಡೋರ್ಗೂ ಬೋರ್ ಅನ್ಸಲ್ಲ, ಅದಕ್ಕೋಸ್ಕರ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಸ್ಟಾರ್ಟಿಂಗಲ್ಲಿ ಇದು ಬಂದಲ್ಲ, ಅದು ಮೆಟ್ಲು ಥರ ಮಾಡಿದ್ದಾರೆ, ಅದು ಗುಂಡು ಮೇಲೆ ಇದೆಯಲ್ಲ, ಸೊ ಮೇಲ್ಗಡೆ ಬಂದು ಈ ಥರ ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಅಂದರೆ ದೇವರು ಆ ಕಾಲದಲ್ಲಿ ಕೈಲಾಸದಿಂದ ಭೂಲೋಕಕ್ಕೆ ಬಂದಾಗ ಇರಾಕಿ ಅಂತ ಹೇಳ್ಬಿಟ್ಟು ನಮ್ಮೂರನ್ನ ಆಯ್ಕೆ ಮಾಡ್ಕೊತಾರಂತೆ ದೇವರು, ಆರಿಸ್ಕೊಂತಾರೆ ಈ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಈ ಊರಿಗೆ ಜಂಗಮರ ವೇಷದಲ್ಲಿ ಬರ್ತಾರಂತೆ. ಬಂದರೆ ನಮ್ಮೂರ ಕೆರೆಯಲ್ಲಿ ಕಾಲುವೆ ತೆಗೆಸ್ತಾ ಇರ್ತಾರಂತೆ ಊರಿನ ಗೌಡ್ರು ಮತ್ತು ಜನರ ಕೈಲಿ, ಅಂದರೆ ಕೆಲಸ ಮಾಡಿಸ್ತಾ ಇರ್ತಾರೆ ಕೂಲಿ ಆಳುಗಳ ಕೈಲೆಲ್ಲನೂ. ನಮ್ಮೂರಿನ ಜನ ಇಲ್ಲೆಲ್ಲ ಕಾಲುವೆ ತೆಗಿತಾ ಇರ್ತಾರೆ. ಬಂದುಬಿಟ್ಟು ಇವ್ರೇನು ಮಾಡ್ತಾರೆ, ತಿಪ್ಪೇಸ್ವಾಮಿ ದೇವರು ನನಗೂ ಒಂದು ಕೆಲಸ ಕೊಡಿ, ನಾನು ಕೆಲಸ ಮಾಡ್ತೀನಿ ಅಂತ ಕೇಳ್ತಾರಂತೆ. ಆಗ ನಮ್ಮೂರಿನ ಜನ ನಗ್ತಾರಂತೆ, ನೀನು ಜಂಗಮ ಈ ಥರ ಕಷ್ಟದ ಕೆಲಸ ಎಲ್ಲ ಮಾಡೋಕ್ಕಾಗುತ್ತಾ ನಿನ್ನ ಕೈಲಿ, ಮೂರು ಮನೆ ಭಿಕ್ಷೆ ಎತ್ತಿದ್ರೆ ನಿನ್ನ ಹೊಟ್ಟೆ ತುಂಬುತ್ತೆ, ಈ ಕಷ್ಟ ಎಲ್ಲ ನಿನ್ನ ಕೈಲಿ ಆಗಲ್ಲ ಈ ಕೆಲಸ, ಸುಮ್ಮನೆ ಹೋಗು ಅಂತಂದು ಹೇಳ್ತಾರಂತೆ. ಅವರು ಆ ಮಾತಿಗೆ ಬಿಡಲ್ಲ ತಿಪ್ಪೇಸ್ವಾಮಿ ದೇವರು, ಇಲ್ಲ ನಾನು ಮಾಡಲೇಬೇಕು, ನನ್ನ ಕಷ್ಟನ ಕೆಲಸ ಮಾಡಿ ತಿನ್ನೋನು ನಾನು ಊಟ ಹಂಗೆ ತಿನ್ನಲ್ಲ, ಸೊ ನನಗೆ ಕಾಯಕವೇ ಕೈಲಾಸ ಅಂತ ನಂಬಿರೋನು ನಾನು, ನನಗೆ ಕೆಲಸ ಬೇಕೇ ಬೇಕು ಅಂತಂದು ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂತಾರಂತೆ. ಅದಕ್ಕೆ ಆಗ ಅವ್ರೇನು ಮಾಡ್ತಾರೆ, ಸರಿ ಆಯಿತು ಬಾ, ನಿನ್ನ ಕರ್ಮ ನೀನು ಮಾಡ್ಕ, ಏನು ಮಾಡೋಕ್ಕಾಗಲ್ಲ, ನಿಂಗೆ ಹೇಳಿದ್ರು ಅರ್ಥ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಆ ಕಾಲುವೆ ತೆಗಿಯೋ ಕೆಲಸ ಇವ್ರಿಗೂ ಕೊಡ್ತಾರಂತೆ. ಇವರು ಕೈಯಲ್ಲಿ ಬೆತ್ತ ಇರುತ್ತಲ್ಲ, ಆ ಬೆತ್ತದಿಂದ ನೀವಳಿಸ್ತಾರಂತೆ. ನೀವಳಿಸಿದ್ರೆ ಅವ್ರ ಮಂತ್ರಶಕ್ತಿಯಿಂದ ಅದು ಬೇಗ ತೆಗೆಯುತ್ತಂತೆ ಕಾಲುವೆನ. ಸೊ ಅದು ನಮ್ಮೂರಿನ ಜನ ನೋಡ್ತಾರಂತೆ, ಓ ಇವ್ರು ಯಾರೋ ಪವಾಡ ಪುರುಷರೇ ಇರಬೇಕು, ಈ ಬೆತ್ತದಿಂದ ನೀವಳಿಸಿದ್ರೆ ಬೇಗ ಕೆಲಸ ಮುಗಿಯುತ್ತೆ, ಬೆಳಿಗ್ಗೆ ಆದರೆ ಯುಗಾದಿ ಹಬ್ಬ, ನಾವು ಬೇಗ ಇವ್ರು ಈ ಬೆತ್ತದಿಂದ ನೀವಳಿಸ್ಬಿಟ್ರೆ ಬೇಗ ಹೋಗ್ತೀವಿ ಕೂಲಿ ಇಸ್ಕೊಂಡು ಊರಿಗೆ ಅಂತಂದು ಹೇಳ್ಬಿಟ್ಟು, ಊರೊಳಗೆ ಅಂತಂದು ಹೇಳ್ಬಿಟ್ಟು ಕೇಳ್ತಾರಂತೆ. ನಮಗೂ ಈ ಥರ ನೀವಳಿಸ್ಬಿಡು, ನಮ್ಮ ಗುಣಿನೂ ತೆಗೆದ್ಬಿಡು, ಬೇಗ ಹೋಗ್ತೀವಿ ಅಂತಂದು ಹೇಳಿದ್ರೆ ಆಗ ತಿಪ್ಪೇಸ್ವಾಮಿ ದೇವರು ಇಲ್ಲ, ಅವ್ರವ್ರ ಕೆಲಸ ಅವರೇ ಮಾಡಬೇಕು, ನಿಮ್ಮೆಲ್ಲರ ಕೆಲಸ ಮಾಡಲು ನಾನ್ಯಾರು ಅಂತಂದು ಕೇಳ್ತಾರಂತೆ. ಆಗ ಇವ್ರಿಗೆ ಕೋಪ ಬಂದುಬಿಟ್ಟು ಹೊಡಿತಾರಂತೆ, ಮಾಡಲ್ಲ ಅಂತೀಯ, ನಾವು ಹೇಳಿರೋ ಕೆಲಸ ಮಾಡಲ್ಲ ಅಂತೀಯ ಅಂತಂದು ಹೇಳ್ಬಿಟ್ಟು ಹೊಡಿತಾರಂತೆ ಚೆನ್ನಾಗೆ. ಹೊಡೆದಾಗ ಅವ್ರಿಗೆ ಸುಸ್ತಾಗುತ್ತಂತೆ. ಸುಸ್ತಾಗಿ ನೀರಾದರೂ ಕೊಡ್ರಿ, ಹೊಡೆದಿದ್ದೀರಾ ನೀರಾದರೂ ಕೊಡ್ರಿ, ನಂಗೆ ನೀರು ಬೇಕು ಕುಡಿಯೋಕ್ಕೆ ಅಂತ ಕೇಳಿದಾಗ ಆಗ ನಮ್ಮೂರಿನ ಜನ ಹೋಗ್ಬಿಟ್ಟು ಇದು ಕಳ್ಳಿ ಹಾಲು ತಂದು ಕೊಡ್ತಾರಂತೆ. ಬಂದ್ಗಳ್ಳಿ ಹಾಲು ಅಂತಾರಲ್ಲ, ಆ ಹಾಲು ತಂದು ಕೊಡ್ತಾರಂತೆ ಕುಡಿ ಅಂತ. ನೀನು ನೀರು ಕೇಳಿದ್ರೆ ನಾವು ಹಾಲೇ ಕೊಡ್ತಿದ್ದೀವಿ ಕುಡಿ ಅಂತಂದು ಹೇಳ್ಬಿಟ್ಟು ಕೊಡ್ತಾರಂತೆ. ಆಗ ಕುಡಿದು ಬಿಟ್ಟು ಅವರು ಮತ್ತೆ ಬಂದಿರೋ ಥರ ಆಗಿ ಬಿದ್ದು ಹೋಗ್ತಾರೆ. ಆಗ ಇನ್ನು ಉಸಿರೇ ಆಡ್ತಾ ಇಲ್ಲ ಇವ್ರಿಗೆ ಅಂತಂದು ಹೇಳ್ಬಿಟ್ಟು ದೇವ್ರಿಗೆ, ಅವ್ರಿಗೆ ಗೊತ್ತಿಲ್ಲ ದೇವರು ಅನ್ನೋದು ಒಂದು ಜಂಗಮ ಅಂತಂದೇಳಿ ತಿಳ್ಕೊಂಡವ್ರೆ ನಮ್ಮೂರವರು. ಆಗ ಅವ್ರು ತೆಗ್ದಿರ್ತಾರಲ್ಲ ಅದೇ ಗುಣಿಯಲ್ಲಿ ಹಾಕ್ಬಿಟ್ಟು ಇವ್ರನ್ನ ಮುಚ್ಚಿಬಿಡ್ತಾರೆ, ಮಣ್ಣು ಮಾಡ್ತಾರೆ. ಆಮೇಲೆ ಊರಿನ ಗೌಡ್ರಿಗೆಲ್ಲ ಗೊತ್ತಾದರೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ ಅಂತಂದು ಹೇಳ್ಬಿಟ್ಟು ಎದುರ್ಕೊಂಡು ಭಯಪಟ್ಟು ಜೀವ ಹೋಗಿದೆ, ಜೀವ ಹೋಗೋ ಥರ ಹೊಡೆದಿದ್ದೀವಿ ನಾವು ಅಂತಂದು ಹೇಳ್ಬಿಟ್ಟು ಆ ಮಣ್ಣೊಳಗೆ ಮುಚ್ಚಿಬಿಟ್ಟು ಹೋಗ್ತಾ ಇರ್ತಾರಂತೆ. ಆಗ ಗುಣಿಯಿಂದ ಹೊರಗಡೆ ಎದ್ದು ಬಂದು ಕುತ್ಕೊಂಡು, ಸೊ ಎಂಥ ದಯೆ ಕರುಣೆ ಇಲ್ಲದ ಊರಿಗೆ ಬಂದೆ ನಾನು, ಇಂಥ ಜನಗಳ ಮಧ್ಯೆ ಇರೋಕ್ಕೆ ಬಂದೆ ನಾನು ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರಂತೆ ಒಬ್ಬರೇ. ಆಗ ಇವರು ಯಾರೋ ಮಾತಾಡ್ತಾರಲ್ಲ ಹಿಂದ್ಗಡೆ ಅಂತಂದು ಹೇಳ್ಬಿಟ್ಟು ಜನ ಊರ ಕಡೆ ಹೋಗೋರು ಹಿಂದೆ ತಿರುಗಿ ನೋಡ್ತಾರಂತೆ. ಆಗ ಇವ್ರು ಗುಣಿ ಮೇಲೆ ಕುತ್ಕೊಂಡಿರೋದು, ಗಡ್ಡೆ ಮೇಲೆ ಕುತ್ಕೊಂಡಿರೋದು ನೋಡಿಬಿಟ್ಟು ಬಂದು ಇವ್ರು ಯಾರೋ ಪವಾಡ ಪುರುಷರೇ ಇರಬೇಕು ನೋಡು, ನಾವು ಮಣ್ಣು ಮಾಡಿದ್ರು ಎದ್ದು ಬಂದು ಕೂತಿದ್ದಾರೆ ಅಂದರೆ ಇವ್ರು ದೇವರೇ ಇರಬೇಕು ಅಂತ ಹೇಳ್ಬಿಟ್ಟು ಬಂದು ಕಾಲಿಡ್ಕೊಂತಾರಂತೆ. ಆಗ ಇದು ಮುಕ್ಕಣ್ಣನ ಗುಂಡು ತೋರಿಸಿದ್ನಲ್ಲ, ಆ ಗುಂಡಿನ ಮೇಲೆ ಕುತ್ಕೊಬಿಟ್ಟು ಅವರು ಎಂಥ ಕರುಣೆ ಇಲ್ದಿದ್ದ ಊರಿಗೆ ಬಂದೆ ನಾನು, ನಿಮ್ಮ ಹೆಂಡ್ರು ರಂಡೇರಾಗಲಿ ಮತ್ತು ಈ ಊರಿನ ಗಂಗೆ ಪಾತಾಳದಲ್ಲಿ ತಣ್ಣಗಿರಲಿ ಅಂತ ಹೇಳ್ಬಿಟ್ಟು ಶಾಪ ಕೊಡ್ತಾರಂತೆ. ಆಗ ಇವರೆಲ್ಲ ಕಾಲಿಡ್ಕೊಂಡು ಬೇಡ್ಕೊಂತಾರಂತೆ, ಇಲ್ಲ ಶಾಪ ವಾಪಸ್ ತಗೊಳ್ರಿ, ಇಲ್ಲ ಕೊಡಬೇಡ್ರಿ ಅಂತಂದು ಹೇಳ್ಬಿಟ್ಟು. ಆಗ ಅವರು ಕೊಟ್ಟ ಶಾಪ ಬಿಟ್ಟ ಬಾಣ, ಏನು ಕೊಟ್ಟರು ಮರಳಿ ಬರಲ್ಲ ಅಂತಂದು ಹೇಳ್ಬಿಟ್ಟು ಅಷ್ಟೇ ತಲತಲಾಂತರದಲ್ಲೂ ಶಾಪ ಕಟ್ಟಿಟ್ಟ ಬುತ್ತಿ ನಿಮಗೆ ಅಂತಂದು ಹೇಳ್ಬಿಟ್ಟು ಹೊರಡ್ತಾರಂತೆ. ನಿಡಗಲ್ಗೆ ಹೋಗ್ತಾರೆ ಇಲ್ಲಿಂದ, ನಮ್ಮೂರಿಂದ ನಿಡಗಲ್ಗೆ ಹೋಗ್ಬಿಟ್ಟು ಅಲ್ಲಿ ರಾಜಾರಾಣಿಗೆ ಮಕ್ಕಳಿರಲ್ಲ, ಅವರಿಗೆ ಮಕ್ಕಳ ಸಂತಾನ ಕೊಟ್ಬಿಟ್ಟು ಆಮೇಲೆ ನಾಯಕನಟ್ಟಿಗೆ ಹೋಗ್ಬಿಟ್ಟು ನೆಲೆಸೋದು ಇವರು. ಸೊ ಇದು ಇಷ್ಟು ಸ್ಟೋರಿ ನನಗೆ ಗೊತ್ತಿರೋದು. ಸೊ ಇನ್ನು ಪ್ರೋಸೆಸ್ಸಾಗಿ ಕ್ಯಾಸೆಟ್ಸು ಎಲ್ಲ ಮಾಡಿದ್ದಾರೆ, ಸ್ಟೋರಿ ಕ್ಯಾಸೆಟ್ಸ್ ಎಲ್ಲ ಇದ್ದಾವೆ. ಸೊ ಆದರೆ ನೀವು ಅದರಲ್ಲಿ ಕೇಳ್ಬೋದು. ಏನೇ ಆದ್ರೂ ಪ್ಲೈನ್ ಅಂದರೆ ನಾವು ಮೇಯ್ನಾಗಿ ಹೇಳ್ಬೇಕಂದ್ರೆ ಇಷ್ಟು ಸ್ಟೋರಿ ದೇವ್ರದ್ದು. ಆಗಿಂದ ನಮ್ಮೂರ ಕೆರೆಯಲ್ಲಿ ನೀರೇ ಇರ್ತಾ ಇರಲಿಲ್ಲ ನಿಜವಾಗ್ಲೂ, ಎಲ್ಲ ಬತ್ತೋಗಿರೋದು ಯಾವಾಗ್ಲೂ. ಸೊ ಮೊನ್ನೆ ಎಲ್ಲರೂ ಊರಲ್ಲಿ ಕೋಡಿ ಬಿತ್ತಲ್ಲ, ಸೊ ಆ ಟೈಮಲ್ಲಿ ನಮ್ಮೂರಲ್ಲೂ ಕೋಡಿ ಬಿತ್ತು. ಅವಾಗಿನ ಅವತ್ತಂತೂ ಫುಲ್ಲು ನಾವು ಹಬ್ಬನೇ ಮಾಡಿದ್ವಿ, ಎರಡು ಮೂರು ದಿನ ಫುಲ್ಲು ದೊಡ್ಡ ಜಾತ್ರೆ ಥರನೇ ಮಾಡಿಬಿಟ್ವಿ. ಅಷ್ಟೊಂದು ಜನ ಸೇರಿದ್ರು. ಯಾಕಂದರೆ ಯಾವತ್ತೂ ನೋಡದೇ ಇರೋ ನೀರು ನೋಡಿಬಿಟ್ರೆ ತುಂಬ ಖುಷಿ ಅನಿಸುತ್ತೆ. ಮತ್ತು ಈ ದೇವರು ಶಿಲೆ ರೂಪದಲ್ಲಿ ಮತ್ತೆ ಕಾಣಿಸ್ಕೊಂತಾರೆ ನಮ್ಮೂರಲ್ಲಿ. ಆವಾಗ ಈ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿಬಿಟ್ಟು ದೇವಸ್ಥಾನ ಕಟ್ಟಿ ಪ್ರತಿಷ್ಠಾಪನೆ ಮಾಡಿ ಪೂಜೆಗಳೆಲ್ಲ ಸಲ್ಲಿಸ್ತಾ ಇದ್ದೀವಿ ಆಗಿಂದ. ಮತ್ತು ವರ್ಷ ವರ್ಷ ಈ ಥರ ಪೂಜೆ ಎಲ್ಲ ಮಾಡಿ ಜಾತ್ರೆ ಮಾಡಿ ದೇವ್ರನ್ನ ಸ್ವಲ್ಪ ಶಾಂತಪಡಿಸೋಣ, ನಮ್ಮ ಮೇಲೆ ಇಟ್ಟಿರೋ ಶಾಪನ ಸ್ವಲ್ಪ ಕಡಿಮೆ ಮಾಡಲಿ ಅಂತಂದು ಹೇಳ್ಬಿಟ್ಟು ಈ ಥರ ಪೂಜೆಗಳೆಲ್ಲ ಮಾಡ್ತಾಯಿದ್ದೀವಿ. ಅದಕ್ಕೆ ಹಾಲಿನ ಅಭಿಷೇಕ ಆ ದೇವ್ರಿಗೆ ಮಾಡ್ತಾ ಇರೋದು. ಕಳ್ಳಿ ಹಾಲು ಕೊಟ್ಟಿದ್ದೀವಲ್ಲ, ಸೊ ಅದಕ್ಕೋಸ್ಕರ ಹಾಲಿನ ಅಭಿಷೇಕ ಎಲ್ಲ ಮಾಡಿ ನಮ್ಮ ಪಾಪ ಕಳಿಯಪ್ಪ ತಂದೆ ಅಂತ ಹೇಳ್ಬಿಟ್ಟು ಸೊ ದೇವ್ರ ಹತ್ರ ಬೇಡ್ಕೊತ ಇದ್ದೀವಿ ಎಲ್ಲರೂ ಪೂಜೆಗಳು ಮಾಡಿಬಿಟ್ಟು. ಸೊ ಇದು ನಮ್ಮೂರಿಗೆ ಇರುವ ಶಾಪ, ನಮ್ಮ ರಂಗಸಮುದ್ರಕ್ಕೆ ಇರುವ ಶಾಪ ಅಂತಂದೇ ಹೇಳ್ಬೋದು. ಸೊ ನಾವು ಈಗ ಪೂಜೆ ಎಲ್ಲ ಮುಗಿಸಿದ್ವಿ. ಮುಗಿಸ್ಬಿಟ್ಟು ಈಗ ಬಟ್ಟೆ ಎಲ್ಲ ಇಟ್ಕೊಂಡು ತೀರ್ಥ ಪ್ರಸಾದ ಎಲ್ಲ ತಗೊಂಡು ದೇವಸ್ಥಾನದಿಂದ ಹೊರಗಡೆ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಸೊ ಇದೆಲ್ಲ ವೀಡಿಯೋ ನಮ್ಮ ಮನೆಯವರೇ ಮಾಡ್ತಾ ಇರೋದು. ಸೊ ತುಂಬ ಚೆನ್ನಾಗೇ ಮಾಡಿಕೊಡ್ತಾರೆ. ಕೆಲಸ ಇಲ್ಲಾಂದರೆ ಪರವಾಗಿಲ್ಲ, ಏನಾದರೂ ಕೆಲಸ ಇಲ್ಲದೆ ಇದ್ದಾಗ, ಅವ್ರಿಗೆ ವರ್ಕ್ ಇಲ್ಲದೆ ಇದ್ದಾಗ ತಪ್ಪದೇ ಈ ಥರ ವೀಡಿಯೋ ಎಲ್ಲ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ಯಾವ ಥರ ಹೇಳ್ತೀನೋ ಅದೇ ಥರನೇ ಮಾಡಿಕೊಡ್ತಾರೆ. ಸೊ ಕ್ರೆಡಿಟ್ ಏನಿದ್ರು ವೀಡಿಯೋಗ್ರಾಫರ್ ನಮ್ಮ ಮನೆಯವ್ರಿಗೆ ಕೊಡಬೇಕು ಕ್ರೆಡಿಟು. ಸೊ ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.